ಬಂಧುಗಳೇ, ಇಂಗ್ಲೆಂಡ್ನಲ್ಲಿ ನಡೀತಿರುವ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಫಸ್ಟ್ ಟೆಸ್ಟ್ನಲ್ಲಿ ಭಾರತ 148 ವರ್ಷಗಳ ಟೆಸ್ಟ್ ಇತಿಹಾಸದಲ್ಲಿ ಹೀನಾಯವಾಗಿ ಸೋಲ್ ಕಂಡಿದೆ. ಅಂದ್ರೆ ಗೆಲ್ಲುವಂತ ಮ್ಯಾಚ್ ಅಂತ ತಗೊಂಡೋಗಿ ಅವ್ರಿಗೆ ಕೊಟ್ಟಿದ್ದಾರೆ ಕೈಗೆ. ಲಾಟ್ರಿ ಹೊಡಿತಲ್ಲ, ಲಾಟ್ರಿ ಹೊಡೆದ್ರೆ ನಾವು ಹೊಡಿಸ್ಕೋಬೋದು, ಆದರೆ ಲಾಟ್ರಿ ನಾವೇ ಹೊಡಿಸಿದೀವಿ ಅವರಿಗೆ. ನಾವು ಗೆಲ್ಲುವಂತ ಮ್ಯಾಚನ್ನು ಅವ್ರಿಗೆ ಗೆಲ್ಸಿದೀವಿ. ಅಂದ್ರೆ ಫಸ್ಟ್ ಇನ್ನಿಂಗ್ಸಲ್ಲಿ 450 ಸ್ಕೋರ್ ಮಾಡಿದೀವಿ. ಅದೇ ರೀತಿಯಾಗಿ ಸೆಕೆಂಡ್ ಇನ್ನಿಂಗ್ಸಲ್ಲಿ 370 ಹೊಡೆದಿವಿ. ಐದು ಜನ ಸೆಂಚುರಿ ಹೊಡೆದಿದ್ದಾರೆ. ಪಂತ್ ಡಬಲ್ ಸೆಂಚುರಿ ಹೊಡೆದಿದ್ದಾರೆ. ಆದ್ರೆ ಅದು ಬೇಕಾಗಿಲ್ಲ. ಅದಕ್ಕಿಂತ ಹೆಚ್ಚಿನದಾಗಿ ಬೂಮ್ರಾ ಐದು ವಿಕೆಟ್ ತಗೊಂಡಿದ್ದಾರೆ. ಇದೆಲ್ಲ ಇದ್ರೂ ಕೂಡ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಒಂದು ಒಂದು ವಿಕೆಟ್ ಎತ್ತಕ್ಕಾಗ್ಲಿಲ್ಲ ಅಂತಂದ್ರೆ ಹೇಳಿ. ಅದೇ ರೀತಿಯಾಗಿ ಶಾರ್ದುಲ್ ಠಾಕೂರ್ ತಗೊಂಡಿದ್ದಾರೆ. ಶಾರ್ದುಲ್ ಠಾಕೂರ್ ತಗೊಳ್ಳುವಂತ ಅವಶ್ಯಕತೆ ಇರಲಿಲ್ಲ. ಪೇಸ್ ಇದೆ ನಮ್ಮ ಪೇಸ್ ಬೌಲಿಂಗ್ ಅಲ್ಲಿ, ಮೂರು ಜನ ಪೇಸ್ ಬೌಲಿಂಗ್ ಇದೆ. ಜಡೇಜಾ ಇದ್ರು, ಕುಲ್ದೀಪ್ ಅರ ತಗೋಬೋದಿತ್ತು. ಕುಲ್ದೀಪ್ ತಗೊಂಡಿದ್ರೆ ಅವರು ಅಲ್ಲಾಡ್ಬಿಡೋರು. ಯಾಕಂದ್ರೆ ಕುಲ್ದೀಪ್ ಸ್ಪಿನ್ನಿಗೆ ನಿಜವಾಗ್ಲೂ ಒಳ್ಳೆ ಸ್ಕೋರ್ ಇತ್ತು. ಫಸ್ಟ್ ಇನ್ನಿಂಗ್ಸ್ ಅಲ್ಲಿ, ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ವಿಕೆಟ್ ಎತ್ತಾ ಇದ್ರು. ಅಟ್ಲೀಸ್ಟ್ ಮೂರ್ ಮೂರು ನಾಲ್ಕು ವಿಕೆಟ್ ಎತ್ತಿದ್ರೆ ಬುಮ್ರಾಗ್ ಸಾಥ್ ಕೊಡ್ತಾ ಇದ್ರು, ಇಂಡಿಯಾ ಗೆಲ್ಲುವ ಚಾನ್ಸಸ್ ಇತ್ತು. ಆದ್ರೆ ಶಾರ್ದುಲ್ ಠಾಕೂರ್ ಏನಕ್ಕೆ ತಗೊಂಡ್ರು ಗೊತ್ತಿಲ್ಲ. ಫಸ್ಟ್ ಇನ್ನಿಂಗ್ಸ್ ಅಲ್ಲಂತೂ ಬ್ಯಾಟಿಂಗ್ ಇಲ್ಲ, ಬೌಲಿಂಗ್ ಇಲ್ಲ ಅವ್ರದ್ದು. ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಏನೋ ಬೌಲಿಂಗ್ ಮಾಡಿಸಿದ್ರು. ಯಾಕಂದ್ರೆ ಬುಮ್ರಾ ಮತ್ತೆ ಸಿರಾಜು, ಪ್ರಸಿದ್ಧಿ ಎಲ್ಲ ಸುಸ್ತಾಗ್ಬಿಟ್ಟಿದ್ರು ಅಂತೇಳಿ ಶಾರ್ದುಲಿಗೆ ಮಾಡಿಸ್ತಾ ಹೋದ್ರು. ಎರಡು ವಿಕೆಟ್ ಬಿತ್ತು. ಅದೇ ಜಾಗದಲ್ಲಿ ಕುಲ್ದೀಪ್ ತಗೊಂಡಿದ್ರೆ ಇಂಡಿಯಾ ನಿಜವಾಗ್ಲೂ ಗೆಲ್ಲುವಂತ ಚಾನ್ಸ್ ಇರ್ತಿತ್ತು. ಇದು ಲಾಟ್ರಿ ಹೊಡೆದಿದ್ದಲ್ಲ ಇಂಗ್ಲೆಂಡ್ಗೆ, ಇಂಡಿಯಾ ಲಾಟ್ರಿ ಹೊಡ್ಸಿದ್ರು. ಅದಕ್ಕಿಂತ ಮುಖ್ಯವಾಗಿ ನೀವು ಅರ್ಥ ಮಾಡ್ಕೊಬೇಕಂದ್ರೆ ಸೀನಿಯರ್ ಪ್ಲೇಯರ್ಸ್ ಯಾರಿಲ್ಲ. ವಿರಾಟ್ ಅಥವಾ ರೋಹಿತ್ ಶರ್ಮಾ ಇದ್ದಿದ್ರು ಅಂತಂದ್ರೆ ಈ ರೀತಿ ಆಗ್ತಾ ಇರಲಿಲ್ಲ. ಅನುಭವ ಬೇಕು. ಶುಭ್ಮನ್ ಗಿಲ್ಗೆ ಏಕಾಏಕಿ ಮಾಡ್ಬಿಟ್ರು. ಒಬ್ರು ಇಬ್ರು ಸೀನಿಯರ್ಸ್ ಒಂದು ವರ್ಷ 2 ವರ್ಷ ಸಾಥ್ ಕೊಡಬೇಕಾಗಿತ್ತು. ಇದೆಲ್ಲ ಗಂಭೀರ್ ಮೇಲೆ ಹೋಗುತ್ತೆ. ಯಾಕಂದ್ರೆ ರೋಹಿತ್ ಮತ್ತು ವಿರಾಟ್ ಇವತ್ತೇನು ರಿಟೈರ್ಮೆಂಟ್ ಆಗಿದೆ ಟೆಸ್ಟಿಂದ, ಅದಕ್ಕೆ ಮುಖ್ಯವಾದ ಕಾರಣ ಅಂತಂದ್ರೆ ಗಂಭೀರೇ. ಗಂಭೀರಿಂದನೇ ಇದಾಗ್ತಿರೋದು. ಬಟ್ ಈ ರೀತಿಯ 148 ವರ್ಷಗಳ ಟೆಸ್ಟ್ ಇತಿಹಾಸದಲ್ಲಿ ಹೀನಾಯ ಸೋಲು ಎಂದೂ ಕಂಡಿರಲಿಲ್ಲ. ಇನ್ನು 8 ದಿನ ಬಾಕಿ ಇದೆ ಎರಡನೇ ಟೆಸ್ಟಿಗೆ, ಐದು ಟೆಸ್ಟ್ ಇದೆ. ನೋಡೋಣ ಇಂಡಿಯಾ ಯಾಕೆ ಪ್ರಾಕ್ಟೀಸ್ ಮಾಡಿಕೊಂಡು ಹೇಗೆ ಟೀಮ್ನ ಬಿಲ್ಡ್ ಮಾಡ್ತಾರೆ ಅಂತ ನೋಡ್ಬೇಕಾದ್ರೆ, ಮಿಡ್ಲ್ ಆರ್ಡರ್ಸಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗಲ್ಲಿ ಅಷ್ಟು ಚೆನ್ನಾಗಿ ಬ್ಯಾಟಿಂಗ್ ಬರಲಿಲ್ಲ. ಅಂದರೆ 5, 6, 7 ಕ್ರಮಾಂಕದ ಬ್ಯಾಟಿಂಗ್ ಬರೋರು ಅಂತವ್ರು ಅಷ್ಟು ಚೆನ್ನಾಗಿ ಆಡಲಿಲ್ಲ. ಹಾಗಾಗಿ ಸ್ಕೋರ್ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆಗಬೇಕಾಗಿತ್ತು. ಅದಕ್ಕಿಂತ ಮುಖ್ಯವಾಗಿ ಲಾಸ್ಟ್ ಇನ್ನಿಂಗ್ಸ್, ಫೋರ್ತ್ ಇನ್ನಿಂಗ್ಸಲ್ಲಿ 371 ಡಿಫೆಂಡ್ ಮಾಡ್ಕೊಬೋದಿತ್ತು. ಬಟ್ ಬೌಲಿಂಗು ಸ್ಪಿನ್ ಅಟ್ಯಾಕ್ ಕುಲ್ದೀಪ್ ಇದ್ದಿದ್ರೆ 100% ಇಂಡಿಯಾ ಗೆಲ್ತಾ ಇದ್ರು. ಅದು ಇಷ್ಟು ಈಸಿಯಾಗಂತೂ ಸೋಲ್ತಾ ಇರಲಿಲ್ಲ. ಐದು ವಿಕೆಟ್ ಅವರು ಇಟ್ಕೊಂಡು ಹೊಡೆದ್ರು ಅಂತಂದ್ರೆ is great ಅಂತ ಹೇಳ್ಬೇಕು. ಇಂಗ್ಲೆಂಡ್ ಒಳ್ಳೆ ಕಮ್ ಬ್ಯಾಕ್ ಚೆನ್ನಾಗಿ ಬಂದರು. ಇಂಡಿಯಾ ಇನ್ನ ಕಮ್ ಬ್ಯಾಕ್ ಬರಬೇಕಾಗಿದೆ. ಒಟ್ಟು ಬಹಳ ಅಸಹ್ಯವಾಗಿ ಸೋತ್ರು ಅಂತ ಮಾತ್ರ ಇಷ್ಟು ಮಾತ್ರ ಹೇಳ್ಬೋದು. ಅನುಭವಿ ಆಟಗಾರ ವಿರಾಟ್ ಮತ್ತು ರೋಹಿತ್ ಇನ್ನೂ ಒಂದ್ 2 ವರ್ಷ ಇರಬೇಕಿತ್ತು ಅಂತ ಇವಾಗ ಅನಿಸ್ತಾ ಇದೆ ಟೀಮಲ್ಲಿ.